Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ನಾವು ಲಕ್ಷ್ಮೀ ಪೂಜೆ ಮಾಡಿದಾದಮೇಲೆ ಮಾರನೇ ದಿನದ ವ್ಲಾಗು. ನಮ್ಮ ಮನೇಲಿ ಎರಡೆರಡು ದಿನ ನಾವು ಹಬ್ಬನ ಆಚರಿಸ್ತೀವಿ. ಮೊದಲನೇ ದಿನ ಬಂದುಬಿಟ್ಟು ಅಮಾವಾಸ್ಯೆ ದಿನ ನಾವು ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡ್ತೀವಿ. ಎರಡನೇ ದಿನ ಈ ಥರ ಸಗಣಿ ಒಳಗಡೆ ಅಟ್ಟಿ ಲಕ್ಕಮ್ಮ ಅಂತ ಹೇಳಿ ಕರೀತಾರೆ, ಕೆಲವೊಬ್ಬರು ಗೌರಮ್ಮ ಅಂತ ಹೇಳಿ ಕರೀತಾರೆ, ಮತ್ತು ಕೆಲವೊಂದು ಕಡೆ ಬೆನಕಪ್ಪ ಅಂತ ಹೇಳಿ ಕರೀತಾರೆ. ನಮ್ಮ ಕಡೆ ಎಲ್ಲ ಗೌರಮ್ಮ ಅಂತ ಹೇಳಿ ಕರಿತೀವಿ. ನಾವು ಇದನ್ನು ಮಾಡ್ತಾಯಿದ್ದೀವಿ ಈಗ ಸಗಣಿ ಒಳಗಡೆ. ಮತ್ತು ಒಂದೇ ಊರಲ್ಲೇ ವಿಭಿನ್ನವಾಗಿ ಮಾಡ್ತಾರೆ ಸಗಣಿ ಒಳಗಡೆನೆ ಈ ಥರ ಗೌರಮ್ಮನ. ಮತ್ತು ಅವ್ರವ್ರದ್ದೇ ಆದಂಥ ಪದ್ಧತಿಯಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ. ನಮ್ಮನೇಲಿ ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಪಟಾಕಿ ಹಚ್ಚೋಬೇಕಾದ್ರೆ ಆದಂಥ ಒಂದು <laughs> ಇನ್ಸಿಡೆಂಟನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇವಾಗ ನೋಡಿ, ಸಗಣಿ ಒಳಗಡೆ ಏನಂದರೆ ರೌಂಡ್ ಶೇಪ್ ಮಾಡಿಕೊಂಡು ಮಧ್ಯದಲ್ಲಿ ಹೋಲ್ ಥರ ಮಾಡ್ಕೊತೀವಿ. ಅಂದರೆ ಚಿಕ್ಕದ ಪಾತ್ರೆ ಟೈಪಲ್ಲಿ ನಾವು ಚಿಕ್ಕವರಿದ್ದಾಗ ಏನು ಮಣ್ಣಿನ ಪಾತ್ರೆ ಥರ ಮಾಡ್ಕೊಳ್ತಾ ಇದ್ವಲ್ಲ, ಅದೇ ರೀತಿಯೇ ಮಾಡಿಕೊಂಡು ನಾಲ್ಕು ಕಡೆ ರೌಂಡಕ್ಕೆ ಒಂದು ರೀತಿ ಗುಂಡ್ಕಲ್ ಥರ, ಅಂದರೆ ಇವಾಗ ಒಲೆ ಮೇಲೆ ಗುಂಡ್ಕಲ್ ಅಂತಂದು ಕೂರಿಸ್ತೀವಲ್ವ ಮೂರು ಕಡೆ, ಅದೇ ರೀತಿ ಇದನ್ನು ನಾಲ್ಕು ಕಡೆ ಕೂರಿಸ್ತೀವಿ. ಕೂರಿಸ್ಬಿಟ್ಟು ಇದು ಎಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ಇದಕ್ಕೆ ಅರಿಶಿನ, ಕುಂಕುಮ, ಆಮೇಲೆ ಅಂಗವಸ್ತ್ರ ಅಂತ ಕರೀತಾರೆ, ಅಂದರೆ ದಾರದೊಳಗಡೆ ಅದನ್ನು ಹಾಕ್ತೀವಿ. ಆಮೇಲೆ ಮೊಸರು, ಹಾಲು, ತುಪ್ಪ ಅದನ್ನೆಲ್ಲ ಹಾಕ್ತೀವಿ. ಅಟ್ಲೀಸ್ಟ್ ತುಪ್ಪ ಇಲ್ಲ ಅಂದ್ರೂ ಮೊಸರು ಹಾಲಂತೂ ಹಾಕ್ಲೇಬೇಕು, ನಾವು ಅದನ್ನು ಹಾಕ್ತೀವಿ. ಕೆಲವೊಬ್ಬರು ಏನೂ ಹಾಕೋದಿಲ್ಲ, ಜಸ್ಟ್ ಸಗಣಿ ಒಳಗಡೆನೆ ರೌಂಡ್ ಶೇಪಲ್ಲಿ ಮಾಡಿ ಅದಕ್ಕೆ ಅರಿಶಿನ ಕುಂಕುಮನೆಲ್ಲ ಹಚ್ಚಿ ಇಟ್ಬಿಟ್ಟು ಅದನ್ನು ಪೂಜೆ ಮಾಡ್ತಾರೆ. ನಮ್ಮ ಮನೇಲಿ ನಾವು ಈ ಥರ ಮಾಡ್ತೀವಿ. ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನಮ್ಮ ಮನೇಲಿ ನಾನು ಏನು ಮಾಡ್ತಾಯಿದ್ದೀನೋ ಅದನ್ನೇ ಪಕ್ಕದ ಮನೇಲಿ ಮಾಡಲ್ಲ. ಆ ಥರ ಒಬ್ಬೊಬ್ಬರ ಮನೆಯಲ್ಲೂ ಕೂಡ ಒಂದೊಂದು ರೀತಿ ಆಚರಣೆ ಇರುತ್ತಲ್ವ, ನಮ್ಮ ಮನೇಲಿ ಈ ಥರ ಆಚರಣೆ ಮಾಡ್ತೀವಿ. ಮತ್ತು ಮನೆ ಬಾಗಿಲಲ್ಲಿ ಇಕ್ಕೋದಕ್ಕೆ ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ತಾಯಿದ್ದೀನಿ. ಅದರ ಒಳಗಡೆ ಮಧ್ಯ ಹೂವು ಎಲ್ಲ ಇಟ್ಬಿಟ್ಟು ಚೆನ್ನಾಗಿ ಕಾಣೋ ಥರ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ತಾಯಿದ್ದೀನಿ. ಒಲೆ ಹತ್ರ ಇಕ್ತೀವಿ ಇದನ್ನು, ಮತ್ತು ದೇವ್ರ ರೂಮಲ್ಲಿ ಇಕ್ತೀವಿ. ಅಂದರೆ ದೇವ್ರ ಟೇಬಲ್ ಇದೆಯಲ್ಲ ಇವಾಗ, ಅದ್ರ ಮೇಲ್ಗಡೆ ಇಕ್ತೀವಿ, ಒಲೆ ಹತ್ರ ಇಡ್ತೀವಿ, ಆಮೇಲೆ ಹೊಸ್ಲಲ್ಲಿ ಇಡ್ತೀವಿ, ಆಮೇಲೆ ಅಂಗಳದಲ್ಲಿ ಒಂದು ಇಡ್ತೀವಿ. ಈ ಥರ ಕೆಲವೊಬ್ಬರು ಅಂಗಳದಲ್ಲೇ ಒಂದು 3, 5 ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನಾವು ಅಂಗಳದಲ್ಲಿ ಒಂದನ್ನು ಮಾತ್ರ ಇಕ್ತೀವಿ. ಮತ್ತು ಕೆಲವೊಬ್ಬರು ಒಂದೊಂದು ಕಂಚಿ ಕಡ್ಡಿ ಬರುತ್ತಲ್ವ, ಆಗ ಕಂಚಿ ಕಡ್ಡಿ ಅಂತಾರೆ, ಹಂಚಿ ಕಡ್ಡಿ ಅಂತಾರೆ. ಅದನ್ನು ಮಧ್ಯದಲ್ಲಿ ಅಂದರೆ ಮಧ್ಯದಲ್ಲಿ ಸಗಣಿದೆಲ್ಲ ಇಟ್ಬಿಟ್ಟು ಅದು ಮೂರು ಕಡೆಯಿಂದ ಅದನ್ನು ಕಟ್ತಾರೆ, ಒಂದು ರೀತಿ ತ್ರಿಕೋನ ಶೇಪಲ್ಲಿ ಕಟ್ತಾರೆ. ಆದರೆ ನಮ್ಮ ಮನೆ ಕಡೆ ಆ ಥರ ಆಚರಣೆ ಇಲ್ಲ, ಬರೀ ಸಗಣಿದಲ್ಲಿ ಗೌರಮ್ಮನ ಮಾಡಿ ಅದನ್ನು ಇಟ್ಬಿಟ್ಟು ಹೊಸ್ಲ ಹತ್ರ ಕಂಚಿ ಕಡ್ಡೆ ಇಕ್ತೀವಿ. ಅದಕ್ಕೆ ಬ್ರಹ್ಮದಂಡಿ, ಆಮೇಲೆ ಇನ್ನೊಂದೇನೋ ಇದೆಯಪ್ಪ, ಕೆಲವೊಂದಷ್ಟು ಗಿಡಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತಾರೆ. ಅದೇ ರೀತಿಯೇ ಕೆಲವೊಂದು ನನಗೆ ಹೆಸ್ರುಗಳು ಗೊತ್ತಿಲ್ಲ, ಹಾಗಾಗಿ ಹೇಳೋದಕ್ಕೆ ಹೋಗಿಲ್ಲ. ಬ್ರಹ್ಮದಂಡಿ ಅಂತೂ ಎದಕ್ಕೆ ನನಗೆ ತಲೇಲಿ ಉಳ್ಕೊಂಡಿದೆ ಅಂದರೆ, ಅದು ನೋಡೋದಕ್ಕೆ ಒಂದು ರೀತಿ ಮುಳ್ಳು ಮುಳ್ಳು ಥರ ಇರುತ್ತೆ. ಅದನ್ನು ಕಟ್ ಮಾಡೋದಕ್ಕೂ ಕೂಡ ನಂಗೆ ಭಯ ಆಗುತ್ತೆ, ಯಾಕಂದರೆ ಅಷ್ಟು ಮುಳ್ಳುಗಳಿರುತ್ತೆ. ಅದನ್ನು ಪ್ರತಿ ವರ್ಷವೂ ಕೂಡ ನಾವು ದೀಪಾವಳಿಲಿ ಯಾವತ್ತೂ ಕೂಡ ಮಿಸ್ ಮಾಡಿಲ್ಲ, ಅದನ್ನು ಇಡಲೇಬೇಕಂತ ಹೇಳ್ತಾರೆ. ಹಾಗಾಗಿ ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅಂದರೆ ನಮ್ಮ ಮನೇಲಿ ಆಚರಣೆ ಇರೋದು ಆ ಥರ, ಹಾಗಾಗಿ ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಕೆಲವೊಂದು ಕಡೆ ಅದು ಇಲ್ಲ ಆಚರಣೆ, ಇಲ್ಲದೇ ಇರೋರು ಅದನ್ನು ಮಾಡೋದಿಲ್ಲ ಅಷ್ಟೇ. ಇವಾಗ ನೋಡಿ ಮೊಸ್ರು ಹಾಕ್ತಾಯಿದ್ದೀನಿ. ಮೊಸ್ರು ಹಾಕ್ಬಿಟ್ಟು ಆಮೇಲೆ ಹಾಲು ಎಲ್ಲ ಹಾಕಿ ಸ್ವಲ್ಪ ಇದನ್ನು ಅಂದರೆ ಸ್ವಲ್ಪ ಹಸಿ ಇರುತ್ತಲ್ವ, ನಾವೀಗ ರಟ್ಟಿನ ಮೇಲೆ ಅದು ಮಾಡಿಕ್ಕಿರೋದ್ರಿಂದ ಸ್ವಲ್ಪ ಹಸಿದು ಅಂಶ ಹೋಗೋವರೆಗೂ ಅಲ್ಲೇ ಇಟ್ಬಿಟ್ಟು ಆಮೇಲೆ ತೆಗೆದು ಹೊಸ್ಲತ್ರ ಮತ್ತು ನಾವು ಎಲ್ಲೆಲ್ಲಿ ಇಕ್ಬೇಕಂತ ಅಂದ್ಕೊಂಡಿರ್ತೀವೋ ಅಲ್ಲೆಲ್ಲ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಆಮೇಲೆ ಇವತ್ತಂತೂ ನಾನೇನೂ ರೆಡಿ ಆಗೋದಕ್ಕೆ ಹೋಗಲೇ ಇಲ್ಲ, ಯಾಕಂದರೆ ಇವತ್ತೇ ನಮ್ಮ ಮನೇಲಿ ಜಾಸ್ತಿ ಕೆಲಸ. ಅಂದರೆ ಲಕ್ಷ್ಮೀ ಪೂಜೆಗೆ ಮಾಡಿದಾಗ ಏನು ಕೆಲಸ ಇರುತ್ತೋ ಅದ್ರ 1% ಆಗಲಿ ಇವತ್ತು ಜಾಸ್ತಿಯೇ ಇರುತ್ತೆ. ಯಾಕಂದರೆ ಅಡುಗೆ ಮಾಡೋದು, ಹೋಳ್ಗೆ ಮಾಡೋದೆಲ್ಲ ಇರುತ್ತೆ. ಅದರಲ್ಲಿ ನಮ್ಮ ಮನೇಲಿ ಸೀರೆ ಉಟ್ಕೊಂಡು ನಾನು ಹೋಳ್ಗೆ <laughs> ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ ಅಂದರೆ ಸ್ನಾನ ಮಾಡ್ತಿದ್ದಾಳೇನೋ ಅನ್ನೋ ರೇಂಜಿಗೆ ನಾನು ಬೆವ್ತು ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ಬೇಡ ಅಂತೇಳಿ ಆಮೇಲೆ ನೈಟಿಲೇ ಇದ್ದೆ. ಯಾಕಂದರೆ ನಾರ್ಮಲಾಗಿ ಗೊತ್ತಿರುತ್ತೆ, ನಾವು ಯಾರು ಹೇಳೋ ಹಾಗೆ ಇಲ್ಲ. ನಾರ್ಮಲಾಗಿ ಮನೆಯಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ ಅಂದರೆ ಕಂಫರ್ಟ್ ಅನ್ನೋದು ನಮಗೆ ನೈಟಿನೇ. ಸೊ ನೈಟಿನ ಹಾಕ್ಕೊಂಡು ಅಡುಗೆ ಮಾಡೋವರೆಗೂ ಇದ್ದು ಆಮೇಲೆ ಡ್ರೆಸ್ ಹಾಕ್ಕೊಂಡೆ. ಇಲ್ಲಿ ನನ್ನ ಮಗ ದೇವರಿಗೆ ನೈವೇದ್ಯ ಮಾಡ್ತಾಯಿದ್ದಾನೆ. ಇವತ್ತು ಏನೇನು ಅಡುಗೆ ಮಾಡಿದ್ದೀವಿ ಅಂದರೆ ಹೋಳ್ಗೆ, ಪಲ್ಯ, ಕೋಸಂಬರಿ, ರೈಸು, ಆಮೇಲೆ ಸಾಂಬಾರು, ಹಪ್ಪಳ, ಸಂಡಿಗೆ ಮಾಡಿದ್ದೀವಿ. ಅದನ್ನೆಲ್ಲ ಇಟ್ಬಿಟ್ಟು ಹಾಗೆ ಒಂದು ಚಿಕ್ಕ ಒಂದು ಚೊಂಬಿತ್ತು, ಹಿತ್ತಾಳೆ ಚೊಂಬು, ಅದರೊಳಗಡೆ ನೀರನ್ನು ಇಟ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ದೇವರಿಗೆ ಏನಾದರೂ ಒಂದು ನೈವೇದ್ಯ ಮಾಡ್ತಾಯಿದ್ದೀವಿ ಅಂದಾಗ ಪಕ್ಕದಲ್ಲಿ ಒಂದು ಗ್ಲಾಸ್ ನೀರಾಗಲಿ ಇಡಬೇಕಂತ ಹೇಳ್ತಾರೆ. ಅದರಲ್ಲಿ ನಾವು ಇವತ್ತು ಊಟ ಎಲ್ಲ ಇಕ್ಕಿರೋದ್ರಿಂದ ಒಂದು ಗ್ಲಾಸ್ ನೀರಾಗಲಿ ಇಕ್ಕಲೇಬೇಕು, ಎಲ್ಲರೂ ಹೇಳೋದು ಅದೇನೆ. ಹಾಗಾಗಿ ನಾನು ಒಂದು ಚಿಕ್ಕದು ಚೊಂಬಿತ್ತಲ್ಲ, ಅದರಲ್ಲಿ ನೀರು ಹಾಕಿ ಇಟ್ಟಿದ್ದೀನಿ. ಎಷ್ಟು ಕ್ಯೂಟಾಗಿದೆ ಆ ಚೊಂಬಂದರೆ, ಅದನ್ನು ಕೈಯಲ್ಲಿ ಹಿಡ್ಕೊಂಡ್ವಿ ಅಂದರೆ ಕೆಳಗಡೆ ಇಕ್ಕೋದಕ್ಕೆ ಮನಸ್ಸಾಗಲ್ಲ, ಅಷ್ಟು ಕ್ಯೂಟಾಗಿದೆ. ಮತ್ತು ಅಷ್ಟೇ ಅದು ನೋಡೋದಕ್ಕೆ ಏನಿದೆಯೋ ಅಷ್ಟು ಸ್ಟ್ರಾಂಗಾಗಿ ಕೂಡ ಇದೆ. ಹಾಗಾಗಿ ನಂಗೆ ತುಂಬ ಇಷ್ಟ ಚೊಂಬು. ಅದು ಒಂದು ರೀತಿ ಏನೋ ನಂಗೆ ತುಂಬ ಅಟ್ರ್ಯಾಕ್ಟ್ <laughs> ಮಾಡುತ್ತೆ ಅದು ನೋಡಿದ್ರೇ.
ಅಷ್ಟೊಂದು ಇಷ್ಟ. ಅದಾದಮೇಲೆ ಸಂಜೆ ಯಪ್ಪ ಈ ಸಲ ಮಳೆ ಅಂತೂ ಯಾವ ರೇಂಜಿಗೆ ಕಾಡಿಸ್ತಂದರೆ ಮನೆ ಮುಂದ್ಗಡೆ ಸಗಣಿ ಸಾರಿಸಿ ರಂಗೋಲಿ ಬಿಡೋದಕ್ಕೂ ಕೂಡ ನಮಗೆ ಬಿಡ್ತಾನೇ ಇರಲಿಲ್ಲ. ಸುಮ್ಮನೆ ಮಳೆ ಬರೋದು ಬರೋದು ಸ್ಟಾಪ್ ಆಗೋದು, ಬರೋದು ಸ್ಟಾಪ್ ಆಗೋದು, ಇದೇ ಥರ ಆಗ್ತಾಯಿತ್ತು ಕಂಟಿನ್ಯೂ ಆಗಿ. ನಮಗಂತೂ ಸಖತ್ ಬೇಜಾರಾಗೋಗಿತ್ತು. ಹೋದ ವರ್ಷ ಎಲ್ಲ ಕಲರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿದ್ವಿ, ಬಟ್ ಈ ವರ್ಷ ಇದಾಗುತ್ತೋ ಇಲ್ಲೋ ಅಂತ ಅಂದ್ಕೊಂಡೆ. ಹಾಗಾಗಿ ಮತ್ತೆ ಸುಮ್ಮನಾಗಿದ್ದೆ. ಮಳೆ ನಿಂತ ಮೇಲೆ ಮತ್ತೆ ಸಗಣಿನ ಸಾರಿಸ್ಬಿಟ್ಟು ರಂಗೋಲಿ ಇನ್ನೇನು ಬಿಡೋದಕ್ಕೆ ಸ್ಟಾರ್ಟ್ ಮಾಡಬೇಕು, ಮತ್ತೆ ಸ್ಟಾರ್ಟ್ ಆಯಿತು ಮಳೆ. ಮತ್ತು ಹೆಂಗಾದರೂ ಬರಲಿ ಹೆಂಗಾದರೂ ಬಿಡಲಿ, ನಾನಂತೂ ಇವತ್ತು ರಂಗೋಲಿನ ಹಾಕ್ತೀನಿ ಸಿಂಪಲಾಗಾದರೂ ಅಂದ್ಬಿಟ್ಟು ರಂಗೋಲಿನ ಹಾಕಿ ಫೈನಲಿ ಆ ಥರ ಡೆಕೋರೇಟ್ ಮಾಡಿದೆ. ಅದಾದಮೇಲೆ ಮಕ್ಕಳಿಗೆ ಸಂಜೆ ಒಂದಷ್ಟು ಐಟಮ್ಸ್ ಬೇಕು ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ರು. ಅದರಲ್ಲಿ ದೀಪಾವಳಿ ಹಬ್ಬ ಕೊಡಿಸ್ದೇನೆ ಇರೋಕ್ಕಾಗತ್ತಾ? ಮತ್ತು ಅಂಗಡಿಗೆಲ್ಲ ಕರ್ಕೊಂಡು ಹೋದ್ವಿ. ನಾನು ನಮ್ಮ ಮನೆಯವರಿಬ್ಬರು ಹೋಗಿ ಕರ್ಕೊಂಡು ಅವ್ರಿಗೆ ಏನೇನು ಬೇಕು ಅದನ್ನು ಅಷ್ಟನ್ನು ಕೊಡಿಸ್ಕೊಂಡು ಕರ್ಕೊಂಬಂದೆ. ಏನಂದರೆ ನಾವು ಜಾಸ್ತಿ ತರೋದಕ್ಕೆ ಹೋಗಲಿಲ್ಲ, ಅವ್ರು ಏನೇನು ಕೇಳ್ತಾರೆ ಅಷ್ಟನ್ನು ಮಾತ್ರ ಕೊಡಿಸ್ಕೊಂಡು ತಗೊಂಬಂದ್ವಿ. ಚಿಕ್ಕ ಬಜೆಟ್ ಆದ್ರೂ ಅವ್ರಿಗೆ ತುಂಬ ಹ್ಯಾಪಿ ಅನಿಸ್ತು. ನಾವೇನು ತಂದಿದ್ದೀವೋ ಕೆಲವೊಂದು ಮನೇಲಿ ಅದು ಒಂದು 0.25%ಅಲ್ಲಿ 0.25%ಗೂ ಕೂಡ ಸಮ ಇಲ್ಲ. ಆದರೆ ನಾವು ಏನು ತಂದಿದ್ದೀವೋ ಅದ್ರಲ್ಲಿ ನನ್ನ ಮಕ್ಕಳು ಖುಷಿಯಾಗಿದ್ರಲ್ಲ, ನಂಗೆ ಅದೇ ಖುಷಿ ನನಗೆ. ಯಾಕಂದರೆ ನಮಗೆ ಏನಿದೆಯೋ ಅಂದರೆ ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತ ನಮ್ಮ ಹಿರಿಯರು ಏನು ಹೇಳ್ತಾರೋ ಅದೇ ರೀತಿ ಇರೋದು ಎಷ್ಟೋ ವಾಸಿ. ಸಾಲ ಮಾಡಿ ನಾವು ತುಪ್ಪ ತಿನ್ನುವಂಥ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಏನಿದೆಯೋ ಅಷ್ಟರಲ್ಲೇ ಮಕ್ಕಳಿಗೂ ಕೂಡ ಅದನ್ನೇ ಕಲಿಸ್ಬೇಕು. ನಮ್ಮ ಹತ್ರ ಏನಿದೆಯೋ ಅದರಲ್ಲೇ ಖುಷಿ ಪಡಬೇಕು. ಅದಕ್ಕೂ ಜಾಸ್ತಿ ನಾವು ಅದನ್ನು ಖುಷಿ ಅಂದರೆ ಎಕ್ಸ್ಪೆಕ್ಟ್ ಮಾಡೋದು, ಅದನ್ನು ಬೇಕು ಅಂತ ಅಂದ್ಕೊಂಡು ತುಂಬ ನಮಗೇನೆ ಮುಂದೆ ತೊಂದರೆ ಆಗುತ್ತೆ ಅಲ್ವಾ? ಹಂಗಾಗಿ ಮಕ್ಕಳಿಗೂ ಕೂಡ ನಾನು ಅದನ್ನೇ ಕಲಿಸಿದ್ದೀನಿ. ನನ್ನ ಮಕ್ಕಳು ನೀವು ನೋಡ್ತಿರ್ಬೋದು ಅಲ್ಲಿ ಎಷ್ಟಿದೆ ಐಟಮ್ಸ್ ನಿಮಗೆ ಗೊತ್ತಾಗ್ಬೋದು. ಒಂದು 5 ಭೂಚಕ್ರ, ಮತ್ತು ಒಂದು 3 4 ಇದ್ರದ್ದು ಏನದು ಮಂಗನ ಬಾಲ, ಆಮೇಲೆ ಒಂದು 4 5 ಪೆನ್ಸಿಲ್ದು, ಆಮೇಲೆ ಒಂದು ದೊಡ್ಡದು ಇದೇನದು ಚುರ್ಚುರು ಬತ್ತಿ ಅಂತೀವಲ್ವ ದೊಡ್ಡ ಸೈಜಿಂದು, ಅದು ಒಂದು ಬಾಕ್ಸು, ಅದರಲ್ಲಿ ಒಂದು 5 ಪೀಸ್ ಬಂದಿತ್ತು. ಮತ್ತು ಚಿಕ್ಕದೊಂದು ಬಾಕ್ಸು, ಇಷ್ಟನ್ನು ಕೊಡಿಸಿದ್ದೀನಿ ನನ್ನ ಮಕ್ಕಳಿಗೆ. ಆಮೇಲೆ ಏನಂತಾರೆ ಹೂವಿನ ಕೊಂಡ, ಮಂಡಕ್ಕಿ ಅಂತ ಕರಿತೀವಿ ನಮ್ಮೂರಲ್ಲೆಲ್ಲ, ಅದನ್ನು ಕೊಡಿಸಿದ್ವಿ. ಅವರಂತೂ ಫುಲ್ ಹ್ಯಾಪಿನೋ ಹ್ಯಾಪಿ. ಮತ್ತು ಚಿಕ್ಕದು ಇದು ಬರುತ್ತೆ ನೋಡಿ, ಬೆಳ್ಳುಳ್ಳಿ ಪಟಾಕಿ ಅಂತ ಹೇಳಿ ಕೆಳಗಡೆ ಎಸೆದ್ರೆ ಸಾಕು ಪಟ್ ಅಂತಂದು ಸೌಂಡ್ ಬರುತ್ತಲ್ಲ, ಆ ಥರದ್ದು ತುಂಬ ಇಷ್ಟ ಅವರಿಗೆ. ಮತ್ತು ಅವ್ರಿಗೂ ಅದನ್ನು ಇಬ್ರಿಗೂ ಒಂದೊಂದು ಬಾಕ್ಸ್, 10 ರೂಪಾಯಿಗೆ ಒಂದು ಬಾಕ್ಸ್ ಅವು, ಅವೆರಡನ್ನೂ ಕೊಡಿಸಿದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇಲ್ಲೇನಂದರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಇವಾಗ ಪಟಾಕಿ ಆಗಲಿ, ಒಂದು ಚುರ್ಚುರು ಬತ್ತಿ ಆಗಲಿ ಏನೇ ಹಚ್ಚಿಸ್ತಾ ಇದ್ದೀವಿ ಅಂದರೆ ಕಾಟನ್ ಬಟ್ಟೆ ಹಾಕೋದು ಬೆಸ್ಟು. ಅವರು ಪಾಲಿಸ್ಟರ್ ಬಟ್ಟೆ ಹಾಕ್ಕೊಂಡು ಅದನ್ನ ಹಚ್ಚೋದಕ್ಕೆ ಹೋದಾಗ ಅಕಸ್ಮಾತ್ ಒಂದು ಸ್ವಲ್ಪ ಕಿಡಿ ಸಿಡಿದ್ರೂ ಅದು ಬೆಂಕಿ ಹತ್ಕೊಳೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಡ್ರೆಸ್ ಚೇಂಜ್ ಮಾಡಿಸಿ ಭ್ರಮರಂಗೆ ಕಾಟನ್ ಡ್ರೆಸ್ ಹಾಕಿದ್ದೀನಿ. ಮತ್ತು ಅಜಯ್ದು ಹೆಂಗಿದ್ರೂ ಕಾಟನ್ ಡ್ರೆಸ್ ಇತ್ತಲ್ಲ, ಅದಕ್ಕೆ ನಾವು ಸುಮ್ಮನಾದೆ, ಅದೇ ಇರಲಿ ಬಿಡು ಅಂತ ಹೇಳಿ. ಇವಾಗ ನಮ್ಮ ಮನೆಯವರು ಹಚ್ಚಿಸ್ತಾ ಇದ್ದಾರೆ. ಏನಂದರೆ ಬೇಗನೆ ಹಚ್ಚಿಸಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅವ್ರನ್ನ ಒಳಗಡೆ ಕರ್ಕೊಂಡು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಯಾಕಂದರೆ ಈ ನಮ್ಮ ಏರಿಯಾದಲ್ಲಿ, ನಮ್ಮ ಬೀದಿಲಿ ತುಂಬ ಪಟಾಕಿಗಳ್ನ ಹಚ್ಚೋದು ಜಾಸ್ತಿ, ದೊಡ್ಡ ದೊಡ್ಡ ಪಟಾಕಿಗಳ್ನ ಹಚ್ತಿರ್ತಾರೆ. ಸೌಂಡ್ ಕೂಡ ಹಾಗೆ ಇರುತ್ತೆ ಮತ್ತು ಸಿಡಿತಿರುತ್ತೆ. ಮತ್ತು ಅವ್ರಿಗೂ ನಾವು ಏನೂ ಹೇಳೋದಕ್ಕಾಗಲ್ಲ, ಹಬ್ಬದ ಟೈಮಲ್ಲಿ ನೀವು ಹಚ್ಬೇಡಿ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ. ಹಾಗಾಗಿ ನಮ್ಮ ಜಾಗ್ರತೆಯಲ್ಲಿ ನಾವು ಇದ್ದರೆ ಸಾಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಬೇಗ ಬೇಗ ಹಚ್ಬಿಟ್ಟು ಒಳಗಡೆ ಕರ್ಕೊಂಡು ಹೋದ್ವಿ. ಇಲ್ಲಿ ಫಸ್ಟ್ ಏನೋ ಭೂಚಕ್ರ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದರು. ನಿಜವಾಗ್ಲೂ ಅವಾಗ ಎಷ್ಟು ಭಯ ಆಯಿತು ಸ್ಟಾರ್ಟಿಂಗಲ್ಲಿ ಅಂದರೆ ಒಂಥರ ಮೂಡ್ ಅಪ್ಸೆಟ್ ಆಗೋಯ್ತು ನನಗೆ. ಒಂದು ಚೂರು ಏನಾದರೂ ನಾವು ಹತ್ರ ಇದ್ದಿದ್ವಿ ಅಂದರೆ ಮುಖಕ್ಕೆ ಸರ್ಯಾಗಿ ಸಿಡಿಯೋದು. ಒಂದು ಸ್ವಲ್ಪದ್ರಲ್ಲಿ ಮಿಸ್ ಆಯಿತು, ಒಂಥರ ಭಯನೇ ಆಗೋಯ್ತು. ಸ್ಟಾರ್ಟಿಂಗ್ ಹಿಂಗಾಗೋಯ್ತಲ್ಲಪ್ಪ ಅಂತ ಅನಿಸ್ಬಿಡ್ತು. ನೆಕ್ಸ್ಟು ಅದನ್ನ ಬೇರೆದು ಹಚ್ಬೇಕಾದ್ರೆ ಏನಾಗುತ್ತೋ ಏನೋ ಅನ್ನೋದೊಂದು ಭಯ ಮನಸ್ಸಲ್ಲೇ. ಆದ್ರೂ ಸ್ವಲ್ಪ ಹಚ್ಬಿಟ್ಟು ಒಂದು ದೂರ ಓಡೋಗ್ಬಿಡ್ತಾಯಿದ್ವಿ. ಯಾವಾಗ್ಲೂ ಈ ಥರ ಹಚ್ಬೇಕಾದ್ರೆ ನಿಜವಾಗ್ಲೂ ಹುಷಾರಾಗಿರಬೇಕು. ಒಂದು ಸಣ್ಣ ಒಂದು ಭೂಚಕ್ರ ಆಗಿರ್ಬೋದು, ಪಟಾಕಿಯಿಂದ ಪ್ರಾಬ್ಲಮ್ ಬರುತ್ತೆ ಅಂತ ನಾವು ಅಂದ್ಕೊಂಡ್ರೆ ಅದು ಇದೇನು ಭೂಚಕ್ರ ಅಂತ ಹೇಳಿ ತಗೊಂಬಂದಿದ್ದೀವೋ ಅದರಿಂದನೇ ಒಂಥರ ನಮಗೆ ಭಯನೇ ಆಗೋಯ್ತು. ಆ ಥರ ಸೌಂಡು ಢಮ್ ಅಂದಂಗೆ ಆಗ್ಬಿಡ್ತು. ಪಟಾಕಿನೇ ಹಚ್ಚಿಲ್ಲ, ಪಟಾಕಿ ಸೌಂಡು ಯಾವ ಥರ ಬರುತ್ತೋ ಆಟಮ್ ಬಾಂಬ್ ಸೌಂಡು ಆ ಥರ ಸೌಂಡ್ ಬಂದುಬಿಡ್ತು. ಎಲ್ಲರೂ ಅಲ್ಲಿರೋರು ಯಪ್ಪ ಇದೇನು ಹಿಂಗಾಗ್ಬಿಡ್ತು ಅಂತ ಅಂದ್ಬಿಟ್ರು. ಆ ರೇಂಜಿಗೆ ನೋಡಿ ಯಾವ ಥರ ಸಿಡೀತು. ನನಗಂತೂ ಒಂದು ಸೆಕೆಂಡಲ್ಲಿ ಒಂಥರ ಕೈ ಕಾಲು <laughs> ನಡಗ್ದಂಗೆ ಆಗೋಯ್ತು. ಯಾಕಂದರೆ ಕೆಲವೊಂದು ಇನ್ಸಿಡೆಂಟೆಲ್ಲ ನಾನು ಕಣ್ಣಾರೆ ನೋಡಿದ್ದೀನಿ. ಕೈಗಳೆಲ್ಲ ಸುಟ್ಕೊಂಡು, ಕೈ ಕಾಲುಗಳು ಮುಖ ಎಲ್ಲ ಸುಟ್ಕೊಂಡು, ಕಣ್ಣೊಳಗಡೆ ಎಲ್ಲ ಹೋಗಿ ಅವ್ರಿಗೆಲ್ಲ ತೊಂದರೆಗಳಾಗಿರೋದು. ಹಾಗಾಗಿ ಸ್ವಲ್ಪ ಭಯನೇ ನನಗಿದೆಲ್ಲ ಹಚ್ಬೇಕಂದ್ರೆ. ಏನೋ ಇದನ್ನೆಲ್ಲ ಹಚ್ತಾಯಿದ್ವಿ, ಭೂಚಕ್ರದೆಲ್ಲ ಹಚ್ಚೋದು ನನಗೆ ಏನು ಎಫೆಕ್ಟ್ ಅಂತ ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಹಚ್ತಾಯಿದ್ದೆ. ಅದೇ ಈ ಥರ ಆಯ್ತಲ್ಲ, ತುಂಬ ಭಯನೇ ಆಗೋಯ್ತು. ಆದ್ರೂ ಖುಷಿಗೋಸ್ಕರ ಹಚ್ತೀವಿ. ಖುಷಿಗೋಸ್ಕರ ಹಚ್ಚಿದ್ರೂ ಸೇಫಾಗಿ ಹಚ್ಚೋದು ತುಂಬಾ ಒಳ್ಳೆಯದು. ಮೇನ್ ನಮಗೆ ನಮ್ಮ ಸೇಫ್ಟಿ ಮುಖ್ಯ. ಹಾಗೆ ಮಕ್ಕಳು ಹಚ್ತಾಯಿದ್ದಾರೆ ಅಂದರೆ ಮಕ್ಕಳ ಸೇಫ್ಟಿ ಮುಖ್ಯ. ಮಕ್ಕಳಿಗೆ ಒಂದು ಖುಷಿ, ಅವ್ರಿಗೊಂದು ರೀತಿ ಹುಮ್ಮಸ್ಸು. ನಾವು ಪಟಾಕಿ ಹಚ್ತಾ ಇರೋದಾಗಿರ್ಬೋದು ಅಥವಾ ಚೂರು ಚೂರು ಬತ್ತಿ ಹಚ್ತಾ ಇರೋದಾಗಿರ್ಬೋದು, ಪ್ರತಿಯೊಂದು ಕೂಡ ಅವ್ರಿಗೆ ಹುಮ್ಮಸ್ಸೇ. ಆದರೆ ಆ ಹುಮ್ಮಸ್ಸಲ್ಲಿ ನಾವು ಜಾಸ್ತಿ ಮುಳುಗೋದ್ವಿ ಅಂದರೆ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ಹೆಂಗಾಗುತ್ತೆ ಅಂದರೆ, ನಾವು ದೀಪಾವಳಿ ಆದ ತಕ್ಷಣ ಫಸ್ಟ್ ನೋಡೋದೇ ನ್ಯೂಸು. ನೆಕ್ಸ್ಟ್ ಡೇನೇ ನ್ಯೂಸ್ ಚಾನಲ್ ಹಾಕ್ಬಿಡ್ತೀವಿ. ಯಾಕಂದರೆ ಎಲ್ಲೆಲ್ಲಿ ಏನೇನಾಗಿದೆಯೋ ಅಥವಾ ಏನೇನು ಇನ್ಸಿಡೆಂಟ್ ನಡೆದಿದೆಯೋ ಅಥವಾ ಯಾರಿಗೆ ಏನಾಗಿದೆಯೋ ದೇವರೇ ಅಂತ ಅಂದ್ಬಿಟ್ಟು ಹಾಕ್ತೀವಿ ಚಾನಲ್ಸ್. ಯಾಕಂದರೆ ನೆಕ್ಸ್ಟ್ ಡೇನೇ ಎಲ್ಲದನ್ನು ತೋರಿಸ್ತಾ ಇರ್ತಾರೆ, ಇಂಥ ಊರಲ್ಲಿ ಹಿಂಗಾಯಿತು ಹಿಂಗಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ಕೂಡ ತೋರಿಸ್ತಾ ಹೋಗ್ತಾರೆ. ಅದು ನೋಡ್ದಂಗೆಲ್ಲ ಸ್ವಲ್ಪ ಭಯನೇ ಆಗ್ತಾ ಇರುತ್ತೆ ನಮಗೆ, ಇದೇನಪ್ಪ ಹಿಂಗಾಗ್ಬಿಟ್ಟಿದೆ ಇಲ್ಲಿ, ಈ ಥರ ಆಗಿಬಿಟ್ಟಿದೆ ಅಂತ, ಆ ಥರ ಆಗಿಬಿಟ್ಟಿದೆ ಅಂತ ಅಂತ ಅಂದ್ಕೊಂಡು ಮತ್ತು ನೆಕ್ಸ್ಟ್ ಇಯರು ಇದನ್ನ ಹಚ್ಬೇಕೋ ಬೇಡವೋ ಅನ್ನೋದು ಕೂಡ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಆದರೂ ಬಿಡಲ್ಲ ನಾವು, ಹಚ್ಬೇಕು ಅನ್ನೋದೊಂದು ಹಚ್ತೀವಿ. ಆದರೂ ಸೇಫಾಗಿರೋದು ಎಷ್ಟೋ ಬೆಸ್ಟು. ಅಂದರೆ ಸ್ವಲ್ಪ ಬಜೆಟಲ್ಲೇ ಮಾಡ್ಕೊಳ್ಳಿ, ಯಾಕಂದರೆ ತುಂಬ ಜನ ಏನಂದರೆ ತುಂಬಾ ಖರ್ಚು ಮಾಡಿಬಿಟ್ಟು ಎಲ್ಲ ಮಾಡ್ತಾರೆ. ಆದರೆ ಒಂದು ಗಂಟೆ 2 ಗಂಟೆ ಅಷ್ಟೇ ಅದು. ಅಷ್ಟನ್ನು ನಾವು ಖರ್ಚು ಮಾಡಿದ ಮೇಲೆ ಆ ಅಮೌಂಟನ್ನು ಕೂಡ್ಸೋದಕ್ಕೆ ಅಟ್ಲೀಸ್ಟ್ ನಮಗೆ ಒಂದು ತಿಂಗಳಾದರೂ ಬೇಕಾ? ಸೊ ಅಷ್ಟೊಂದು ಖರ್ಚು ಮಾಡಿ ಮಾಡೋದಕ್ಕಿಂತ ಸ್ವಲ್ಪ ಮಾಡ್ಕೊಂಡ್ರಾಯಿತು. ಏನೋ ಖುಷಿ ಖುಷಿ ಪಡಬೇಕಲ್ವ, ಒಂದು 2 3 ಈ ಥರ ಒಂದೇನೋ ಸಿಂಪಲಾಗಿ ಮಾಡ್ಕೊಂಡು ಸುಮ್ಮನಾಗೋದು ಎಷ್ಟೋ ವಾಸಿ, ಸೇಫಾಗಿ ಕೂಡ ಇರ್ತೀವಿ. ಆಮೇಲೆ ಜಾಸ್ತಿ ಏನಂತಾರೆ ದುಂದು ವೆಚ್ಚ ಆ ಥರ ಮಾಡೋದು ಬೇಡ. ಯಾಕಂದರೆ ಒಂದೊಂದು ರೂಪಾಯಿಗೂ ನಾವು ಎಷ್ಟು ಕಷ್ಟಪಡ್ತೀವಲ್ವ, ಅದನ್ನು ಕೂಡ್ಸೋದಕ್ಕೆ ತುಂಬ ವರ್ಷ ಕಷ್ಟಪಡ್ತೀವಿ, ತುಂಬ ದಿನ ಕಷ್ಟಪಡ್ತೀವಿ. ಆದರೆ ಅದನ್ನು ಕಳ್ಕೊಳೋದಕ್ಕೆ ಬರೀ 1 ಗಂಟೆ 2 ಗಂಟೆ ಒಳಗಡೆ ಕಳ್ಕೊಂಬಿಡ್ತೀವಿ. ಸೊ ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಅದೇ ಅಮೌಂಟ್ ಇತ್ತಂದರೆ ಕೆಲವೊಂದಷ್ಟು ಪರಿಸ್ಥಿತಿಗಳು ನಮ್ಮ ಜೀವನದಲ್ಲಿ ಹೆಂಗೆ ಬರುತ್ತೆ ಅಂದರೆ ಆ ಅಮೌಂಟು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಸಲ 10 ರೂಪಾಯಿನೂ ಕೂಡ ನಮಗೆ ಭಾಳನೇ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ, ಬಹಳನೇ ಅದ್ರ ಬೆಲೆ ಜಾಸ್ತಿ ಅಂತ ಗೊತ್ತಾಗುತ್ತೆ ಆ ಒಂದೊಂದು ಟೈಮು. ಸೊ ಎಲ್ಲ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಕಾರಣಕ್ಕೂ ದುಂದು ವೆಚ್ಚ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ಅಮೌಂಟನ್ನು ಸೇವ್ ಮಾಡ್ಕೊಳ್ಳಿ. ನಿಮ್ಗೆ ಖುಷಿ ಇದೆಯಾ, ನಿಮ್ಗೆ ಬೇಕಾ, ಒಂದು ಸ್ವಲ್ಪ ಮಾಡ್ಕೊಳ್ಳಿ ಆಯಿತಾ. ಈ ಥರ ಏನಾದರೂ ಸೆಲೆಬ್ರೇಷನ್ನು ತುಂಬ ಜಾಸ್ತಿ ಮಾಡೋದಕ್ಕೆ ಹೋಗಬೇಡ್ರಿ. ಸುಮ್ಮನೆ ಮಾಡ್ತೀವಿ ಇಲ್ಲ ಅಂತಲ್ಲ, ಮಾಡಿದಷ್ಟು ನಮ್ಗೆ ಖುಷಿನೂ ಆಗುತ್ತೆ. ಆಮೇಲೆ ಒಂದು ಸ್ವಲ್ಪ ಆ ಸ್ಮೆಲ್ಲಿಂದ ಏನೇನೋ ಪ್ರಾಬ್ಲಮ್ಮು, ಆಮೇಲೆ ಆ ದುಡ್ಡು ಎಲ್ಲ ಸುಮ್ಮನೆ ವೇಸ್ಟ್ ಅಲ್ವಾ. ಸಾಕು, ಮನೇಲಿ ಒಂದು ಸ್ವಲ್ಪ ಸ್ವೀಟ್ ಮಾಡಿಕೊಂಡು ಒಂದಷ್ಟು ಪಟಾಕಿ ಎಲ್ಲ ಹಚ್ಕೊಂಡು ಕೈ ಬಿಡೋದು ಅಷ್ಟೇ. ಮತ್ತೇನು ನಾನು ಕೂಡ ಜಾಸ್ತಿ ಹೇಳೋದಕ್ಕೆ ಹೋಗಲ್ಲ. ಇದೇನಪ್ಪ ಇವಳು ಇಷ್ಟೊಂದೆಲ್ಲ ಹೇಳ್ತಾಳೆ ಅಂತಂದೇಳಿ ತುಂಬ ಜನ ಬೇಜಾರು ಕೂಡ ಆಗಿಬಿಡ್ತಾರೆ. ನಾನು ಏನೂ ಹೇಳಲ್ಲ ಆಯಿತಾ. ಇವಾಗ ನಮ್ಮ ಮನೆಯವರು ಲಾಸ್ಟ್ ಹಚ್ತಾ ಇದ್ದಾರೆ. ಅವ್ರಿಗೂ ಕೂಡ ಅಷ್ಟೊಂದು ಇಷ್ಟ ಇಲ್ಲ ಪಟಾಕಿ ಹಚ್ಚೋದಾಗಿರ್ಬೋದು, ಈ ಥರ ಏನು ಸೆಲೆಬ್ರೇಷನ್ ಅನ್ನೋದು. ಅವರಿಗೆ ಸೈಲೆಂಟಾಗಿರಬೇಕು. ಅವರು ಯಾವಾಗಲೂ ಕೂಡ ಅಂದ್ಕೊಳ್ಳೋದೇ ಹಾಗೆ. ಪಟಾಕಿ ಹಬ್ಬ ಬಂತಂದರೆ ನೀವು ಹಚ್ತೀರಾ, ಹಚ್ಚಿರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತಂದು ಕೊಡ್ತೀನಿ, ಬಟ್ ನನ್ನನ್ನು ಮಾತ್ರ ಕರಿಬೇಡಿ ನೀವು ಅಂತ ಹೇಳ್ತಾರೆ ಯಾವಾಗ್ಲೂ. ಮತ್ತು ಇವಾಗೇನೋ ಬಲವಂತ ಮಾಡಿ ಬನ್ನಿ ನೀವು ಹಚ್ಚಿ ನಾನು ವೀಡಿಯೋ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವ್ರು ಹಚ್ತಾ ಇದ್ದಾರೆ ಅಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.
ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಪೋರ್ಟ್ ನಂಗೆ ತುಂಬಾ ಮುಖ್ಯ. ಯಾಕಂದರೆ ಪ್ರತಿಯೊಂದು ನೀವು ಮಾಡುವಂಥ ಕಾಮೆಂಟ್ಸ್ ಆಗಿರ್ಬೋದು ಅಥವಾ ನೀವು ಹೇಳುವಂಥ ಕೆಲವೊಂದು ಮಾತುಗಳು ನನಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ತುಂಬ ತುಂಬಾ thanks. ನಮ್ಮ ಕುಟುಂಬದ ಮೇಲೆ ನಿಮ್ಮ ಪ್ರೀತಿ ಸದಾಕಾಲ ಇದೇ ರೀತಿ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಎಲ್ರಿಗೂ ಕೂಡ ಮತ್ತೆ ಹ್ಯಾಪಿ ದೀಪಾವಳಿ. ಮತ್ತು ನಾಳೆ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you for watching. Bye, have a nice day. Safe ಆಗಿರಿ, ಓಕೆನಾ?